ನಮಸ್ಕಾರ. 2026 ಈ ವರ್ಷದಲ್ಲಿ ಸಾಲವಿಲ್ಲದ ಜೀವನ ಮಾಡುವ ರಾಶಿಯವರು ಯಾರು? ಸಾಲ ಮುಕ್ತರಾಗುವ ರಾಶಿಯವರು ಯಾರು ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಈ 2026ರಲ್ಲಿ ಟ್ರಾನ್ಸಿಟ್ ಗೋಚಾರದ ಪ್ರಕಾರ ಹೇಳೋದಾದರೆ, ಈ ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಸಾಲವಿಲ್ಲದ ಜೀವನ ನೀವು ಮಾಡ್ಬೋದು. ಖಂಡಿತವಾಗ್ಲೂ ಸಾಲ ಮುಕ್ತರಾಗಿ ನೀವು ಜೀವನ ಮಾಡೋ ಅಂಥ ಅವಕಾಶಗಳು ಇದೆ. ಎಸ್ಪೆಷಲಿ ಈ ರಾಶಿಯವರಿಗೆ ನೀವು ಮನಸ್ಸು ಮಾಡಬೇಕಷ್ಟೇ. ನೀವು ಮನಸ್ಸು ಮಾಡಿದರೆ, ನಿಮ್ಮ ಒಂದು ಸೆಲ್ಫ್ ಎಫರ್ಟ್ ಹಾಕಿದರೆ, ನಿಮ್ಮ ಒಂದು ಕಾಮನ್ ಸೆನ್ಸು, ನಿಮ್ಮ ಸಿಕ್ಸ್ತ್ ಸೆನ್ಸು, ನಿಮ್ಮ ಲೈಫ್ ಸ್ಟೈಲು ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ರಾಶಿಯವರು ಸಾಲವಿಲ್ಲದ ಜೀವನ ಮಾಡ್ತೀರಾ, ಸಾಲದಿಂದ ಮುಕ್ತರಾಗ್ತೀರಾ ಖಂಡಿತವಾಗ್ಲೂ. ಟ್ರಾನ್ಸಿಟ್ ಪ್ರಕಾರ, ಗೋಚಾರದ ಪ್ರಕಾರ ಯಾವ್ಯಾವಪ್ಪ ಅದು ರಾಶಿಯವರು ಅಂತಂದರೆ, ಈ ವೃಷಭ ರಾಶಿಯವರು ಮತ್ತು ಈ ತುಲಾ ರಾಶಿಯವರು, ಈ ಮತ್ತು ಧನಸ್ಸು ರಾಶಿಯವರು, ಮತ್ತು ಈ ಮೇಷ ರಾಶಿಯವರು. ಯಾಕೆಂದರೆ ಟ್ರಾನ್ಸಿಟ್ ಮೇಲೆ ಹೇಳ್ತಾ ಇದ್ದೀನಿ, ಟ್ರಾನ್ಸಿಟ್ ಮೇಲೆ. ಈಗ ವೃಷಭ ರಾಶಿಯವರಿಗೆ 11ನೇ ಮನೆಯಲ್ಲಿ ಶನಿ ಲಾಭಸ್ಥಾನದಲ್ಲಿ ಕುಂತಿರೋದು. ತುಲಾ ರಾಶಿಯವರಿಗೆ ಷಷ್ಠ ಭಾವದಲ್ಲಿ ಶನಿ ಇದ್ದಾನೆ ಟ್ರಾನ್ಸಿಟ್ ಗೋಚಾರದ ಪ್ರಕಾರ. ಧನಸ್ಸು ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಶನಿ ಕುತ್ಕೊಂಡಿದ್ದಾನೆ. ಮೇಷ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ರಾಹು ಇದ್ದಾನೆ, ರಾಹು ಇದ್ದಾನೆ. ಸೊ ಇದು ಟ್ರಾನ್ಸಿಟ್ ಪ್ರಕಾರ, ಗೋಚಾರದ ಪ್ರಕಾರ ಖಂಡಿತವಾಗ್ಲೂ ಎಸ್ಪೆಷಲಿ ಈ ರಾಶಿಯವರಿಗೆ ಸಾಲದಿಂದ ಮುಕ್ತರಾಗ್ತೀರಾ, ಸಾಲನ ತೀರಿಸ್ತೀರಾ, ಸಾಲ ಬಾಧೆಯಿಂದ ಖಂಡಿತವಾಗ್ಲೂ ಈ ವರ್ಷ ಹೊರಗೆ ಬರ್ತೀರಾ ನೀವು.
ಒಂದು ಇದಕ್ಕೆ ರಿಲೇಟೆಡ್ಸ್ ರೆಮಿಡೀಸ್ ಏನಪ್ಪ ಅಂತಂದರೆ, ಒಂದು ಸಾಲ ತೀರಿಸಲಿಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಎರಡನೇದು, ಸೈಟು, ಮನೇನೋ, ಬಂಗಾರನೋ, ಭೂಮಿನೋ, ಜಮೀನೋ, ಲ್ಯಾಂಡೋ, ಏನೋ ವಾಹನಗಳು ಇದ್ದರೆ ಮಾರಿ ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಮೂರನೇ ಆಪ್ಷನ್ ಏನಪ್ಪ ಅಂತಂದರೆ, ಮಹಾಶಿವರಾತ್ರಿ ದಿನ, ಶಿವರಾತ್ರಿ ಹಬ್ಬದ ದಿನ ದೇವರ ಗಿಡ ಅಂತೀವಿ, ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿನ ಅವತ್ತು ಮಹಾಶಿವರಾತ್ರಿ ದಿನ ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿನ ಮನೆ ಮುಂದೆ ತಂದು ನಿಮ್ಮ ಮನೆ ಈಶಾನ್ಯ ಭಾಗದಲ್ಲಿ ಹೊರಗಡೆ ಕಾಂಪೌಂಡ್ನಲ್ಲಿ ನಾರ್ತ್ ಈಸ್ಟಲ್ಲಿ ಹಾಕ್ಬಿಟ್ಟು, ಅಲ್ಲಿ ಇಟ್ಬಿಟ್ಟು ಪಂಚಾಮೃತ ಬುಡಕ್ಕೆ ಹಾಕಿ ತುಪ್ಪದ ದೀಪ ಹಚ್ಚಿ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ನಮೋ ಧನದಾಹಿ ಸ್ವಾಹ, ಓಂ ನಮೋ ಧನದಾಹಿ ಸ್ವಾಹ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ ಖಂಡಿತವಾಗ್ಲೂ ಸಾಲ ಮುಕ್ತರಾಗ್ತೀರಾ. 2026 ಈ ವರ್ಷದಲ್ಲಿ ಸಾಲ ವಿಲ್ಲದ ಜೀವನ ಮಾಡುವ ಎಸ್ಪೆಷಲಿ ಈ ರಾಶಿಯವರು ನೀವು ಖಂಡಿತವಾಗ್ಲೂ ಹಾಗೇ ಆಗ್ತೀರಾ. ಈ ವಿಡಿಯೋನ ಶೇರ್ ಮಾಡೋಂಗಿದ್ರೆ ಶೇರ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.